ಇದು ನಿಮಗ್ ಗೊತ್ತಾಗ್ಲಿಲ್ಲ. ಸರಿ ಬಿಡಿ ಅದೆಲ್ಲ. ನಾನಿನ್ನು ಹೊರಡ ಮನೇಲಿ ಒಬ್ರೇ ಮ್ಯಾನೇಜ್ ಮಾಡ್ತೀರ ತಾನೆ?
I manage ಸತ್ಯ ಅವ್ರೆ, thank you so much.
ಸರಿ, ಬರ್ತೀನಿ. ಸಾಕ್ಷಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಗೋಡೆ ತುಂಬಾ ಬೇರೆ ಬೇರೆ ಫೋಟೋಗಳಿದೆ. ನಿಮ್ ತಂದೆ ತಾಯಿ ಪೇರೆಂಟ್ಸ್ ಫೋಟೋಗಳು ಇಲ್ವಾ?
ಅದು ನಾನ್ ರೀಸೆಂಟ್ ಆಗಿ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಈ ಮನೆಗ್ ಶಿಫ್ಟ್ ಆದ್ನಲ್ವಾ, ನಮ್ ಪೇರೆಂಟ್ಸ್ ಫೋಟೋ ಎಲ್ಲ ಊರಲ್ಲಿದೆ. ನೆಕ್ಸ್ಟ್ ಟೈಮ್ ಊರ್ಗ್ ಹೋದಾಗ ಆ ಫೋಟೋನು ತಗೊಂಬರ್ತೀನಿ.
ಓಕೆ, ಒಳ್ಳೆ ಕೆಲಸ. ನೀವ್ ಹೇಗಿದ್ರು ಅಜಿತ್ ಗೊತ್ತಲ್ವಾ? ಎಸ್, ಹಾಗಿದ್ರೆ ಇವತ್ತೇ ಒಂದ್ ಕೆಲಸ ಮಾಡ್ತೀನಿ, ಅವನ ಹತ್ರ ಹೋಗಿ ನಿಮ್ ಬಗ್ಗೆ ಎಲ್ಲ ಹೇಳ್ತೀನಿ.
ಅಯ್ಯೋ ಯಾಕೆ ಬೇಡ, ನೀವೇ ಹೇಳಿದ್ರಲ್ಲ ಅಜಿತ್ ಭೂಮಿ ಜೊತೆಗೆ ಅವ್ನ ಲೈಫ್ ಅಲ್ಲಿ ಈಗ ಆಲ್ರೆಡಿ ಮೂವ್ ಆನ್ ಆಗಿದ್ದಾನೆ ಅಂತ ನೀವೇ ಹೇಳಿದ್ರಲ್ಲ. ಸೊ ಇವಾಗ ನಾನ್ ಪರಿಚಯ ಆದ್ರೆ ಮತ್ತೆ ಸಾಹಿತ್ಯ ನೆನ್ಪು ಅಜಿತ್ನ ಕಾಡುತ್ತೆ. ಅವನ್ ಲೈಫ್ ಅಲ್ಲಿ ಆರಾಮಾಗಿರ್ಲಿ ಅವನು. ಹೇಗಿದ್ರು ನಾವೇನ್ ಲವರ್ಸ್ ಅಲ್ವಲ್ಲ ಅಜಿತ್ಗೆ ಗೊತ್ತಾಗ್ಲೇಬೇಕು ಅನ್ನೋದಕ್ಕೆ. We are just friends ಅಲ್ವಾ?
ಹೌದು ಹೌದು, ನಾವು ಜಸ್ಟ್ ಫ್ರೆಂಡ್ಸ್. ಹಾಗಿದ್ರೆ ನಾನಿನ್ನು ಬರ್ತೀನಿ. ಶುಭರಾತ್ರಿ. IQ.
ತಪ್ಪ ನನ್ ಮಗ ಐಕ್ಯೂ ಅಂತೆ ಐಕ್ಯೂ. ಮೊದ್ಲು ಅಶ್ವಿನಿ ಮತ್ತೆ ದೇವ್ಯಾನಿನ ಶೂಟ್ ಮಾಡ್ಬೇಕು. ಆ ಶ್ರವಣ್ಗೆ ಬೇಲ್ ಕೊಡಕ್ ಬಿಡ್ಬೇಡಿ ಅಂದ್ರೂ ಬಿಟ್ಟಿದ್ದಾರೆ. Useless people. ಬಾರದು ನಿಲ್ಲಲ್ಲ ಟೆಂಪರೇಚರ್. ಈ ಸಾಂಗ್ ಓಡ್ತಿದ್ಯಾ? ಅಥವಾ ಚೈನ್ ವೀಲಲ್ಲಿ ಮೇಲಿಂದ ಕೆಳಗೋದಾಗ ಅನ್ಸುತ್ತಲ್ಲ, ಆ ರೀತಿ ಅನಿಸ್ತಿದ್ಯಾ?
ಭೂಮಿ, ಸಂಸಾರಸ್ಥರು ಇರೋ ಮನೆ ಭೂಮಿ. ಒಬ್ಬ ಅಮಾಯಕ ಶೀಲವಂತ ಹುಡುಗ ಒಂಟಿಯಾಗಿ ಸಿಕ್ದ ಅಂತ ಹೇಳ್ಬಿಟ್ಟು ಒಬ್ಬ ಮೈ ಮುಟ್ಟದ. ಭೂಮಿ, ನನ್ಗೆ ಇದು ಇಮ್ಯಾಜಿನ್ ಮಾಡ್ಕೊಳಕ್ಕಾಗ್ತಿಲ್ಲ ಭೂಮಿ. ನಾನ್ ನಿನ್ ಜೊತೆ ಅದು ಈ ರೂಮಲ್ಲಿ ಒಬ್ನೇ 3 ತಿಂಗಳು ಒಟ್ಟಿಗೆ ಇದ್ವಿ ಅಂತ ನೆನ್ಸ್ಕೊಂಡ್ರೆ ನನ್ಗೆ ಮೈ ಮೇಲೆಲ್ಲ ಈ ಹೊಂಗೆಕೆ ಅಂತ ಓಡಾಡ್ದಂಗ್ ಆಗ್ತಿದೆ.
ಸಾಹೇಬ್ರೆ, ಎಷ್ಟು ಡೌ ಮಾಡ್ತಿದ್ದೀರಾ ಸಾಹೇಬ್ರೆ. ನೀವು ಕದ್ದು ಕದ್ದು ನನ್ನ ನೋಡಿದ್ದು ನನಗ್ ಗೊತ್ತಾಗಿಲ್ಲ ಅನ್ಕೊಂಡ್ಬಿಟ್ರಾ? ಸಿಗಾಕೊಂಡಿದ್ದೀರಾ ನೀವು ಇವಾಗ ನನ್ನ ಹತ್ರ. ಸುಳ್ಳು ಹೇಳ್ಬಿಡಿ, ನಿಜ ಹೇಳಿ.
ಏನ? ನಾನು ನಿನ್ನ ಕದ್ ನೋಡ್ತಾ ಇದ್ದೆ, ಅದು ತಲೆ ಒರ್ಸ್ಕೊಬೇಕಾದ್ರೆ ನಿನ್ ಸೀರೆ ಹೊತ್ಕೊಂಡು ನಿಂತಿರ್ಬೇಕಾದ್ರೆ ಕದ್ ನೋಡ್ತಾ ಇದ್ದೆ. ಚಾನ್ಸೇ ಇಲ್ಲ. ಅಕಸ್ಮಾತ್ ಆಗಿ ಇನ್ ಕೇಸ್ ಆಕ್ಸಿಡೆಂಟ್ ಆಗು ನೋಡ್ತು ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ನನ್ನ ಕಣ್ಣ ಹತ್ರ ಹೋಗ್ಬಿಟ್ಟು ಕಣ್ಕಿ ತಗೊಂಡು ಡಾಕ್ಟರ್, ನಾನು ಜೀವನದಲ್ಲೇ ಪಾಪ ಕೆಲಸ ಮಾಡ್ಬಿಟ್ಟೆ ಅಂತ ಹೇಳ್ಬಿಟ್ಟು ಕಣ್ಕಿಸ್ಕೊಂಡ್ಬಿಟ್ಟೆ.
ಆದ್ರೆ ಈಗ ನೋಡಿದ್ರಲ್ಲ,
ಏಯ್, ನೋಡಿಲ್ಲ ಅಂತ ಹೇಳ್ದೆ ತಾನೆ?
ನೋಡಿದ್ರು ಹೇಳ್ತಾ ಇದ್ದೀನಿ ತಾನೆ.
ನಾನು ನೋಡಿದ್ದು ಏನಕ್ಕೆ ಅಂತ ನಿಮ್ಗೆ ಹೇಳ್ಬೇಕಾನೆ?
ಹೌದು ಹೌದು.
ಹೇಳ್ಬೇಕಾನೆ.
ಯಾಕೆ ಹಿಂಗ್ ಓಡಾಡ್ತಿದ್ದೀರಾ? ಯಾಕೆ ಹಿಂಗ್ ಓಡಾಡ್ತಿದ್ದೀರಾ ಅಂತ ಕೇಳಿದೆ. ಯಾಕೆ ಹಿಂಗ್ ಓಡಾಡ್ತಿದ್ದೀರಾ?
ಏನ್ ಕೇಳಿದೆ?
ಯಾಕೆ ಹಿಂಗ್ ಓಡಾಡ್ತಿದ್ದೀರಾ ಅಂತ ಕೇಳಿದೆ.
ಯಾಕೆ ಹಿಂಗ್ ಓಡಾಡ್ತೀನಿ ಅಂತ ಹೇಳ್ಬೇಕಲ್ವಾ ನಿಂಗೆ? ಯಾಕೆ ಹಿಂಗ್ ಓಡಾಡ್ತೀನಿ ಅಂತ ಹೇಳ್ಬೇಕಲ್ವಾ? ಅಲ್ಲ, ಒಂದ್ ನಿಮಿಷ. ಇದಕ್ಕೆ ನೋಡ್ತಿದ್ದಿದ್ದು ಈ ಓಲೆಗ, ಈ ಓಲೆಗ ಅಂತ ಒಂದ್ ಎಕ್ಕಷ್ಟು ಚಿಕ್ಕನ ಹತ್ರ ಮಾತಾಡ್ತಿದ್ದಿಲ್ಲ.
ನೀವು ಓಲೆಗ? ಹಾ,
ನೀನ್ ಟವಲ ನಿನ್ ಕೂದಲು ಒರ್ಸ್ಕೊಬೇಕಾದ್ರೆ ಈ ವಾಲೆ ಕೆಳಗಡೆ ಬಿತ್ತು. ಕೆಳಗಡೆ ಬಿದ್ಮೇಲೆ ನೀವು ನೋಡ್ತೀರಾ, ಅದ್ರ ಮೇಲೆ ಕಾಲಿಟ್ಬಿಟ್ರೆ ನಿಂಗೆ ಎಷ್ಟು ನೋವಾಗುತ್ತೆ? ನೋವಾದ್ಮೇಲೆ ಆ ಗಾಯ ಆಗ್ಬಿಡುತ್ತೆ. ಗಾಯ ಆಗಿ ಇನ್ಫೆಕ್ಷನ್ ಆಯ್ತು ಅಂತ ಹೇಳಿದ್ರೆ ನಾನು ಡಾಕ್ಟರ್ ಕರ್ಕೊಂಡ್ ಆಪರೇಷನ್.
ಸಾಕು, ನಾನ್ ಕೇಳಿದ್ದದಲ್ಲ. ನೀವ್ ಇಲ್ಲಿ ಕೂತಿದ್ರಾ? ನಾನು ಅಲ್ಲಿ ನಿಂತಿದ್ನಾ? ನನ್ ತಲೆ ಒರ್ಸ್ಕೊಳ್ಳೋದನ್ನ ನೀವು ನೋಡ್ತಿದ್ರಿ, ಅದು ನಾನ್ ನೋಡ್ದೆ ಅಲ್ವಾ? ಈ ಓಲೆಗೂ ಇದಕ್ಕೂ ಏನ್ ಸಂಬಂಧ? ಆಯ್ತು ಸಾಹೇಬ್ರೆ, ನಿಮ್ ಪಾಯಿಂಟ್ಗೆ ಬರೋಣ. ಒಂದ್ ವೇಳೆ ಈ ಓಲೆ ಮೇಲೆ ಪಾಪ ಭೂಮಿ ಕಾಲಿಟ್ಬಿಡ್ತಾಳೆ ಅಂತ ನಿಮ್ಗೆ ಕೇರು ಇದ್ದಿದ್ರೆ ನಾನು ಭೂಮಿ ಓಲೆ ಬಿದ್ದಿದ್ರೆ ಎತ್ಕೊಳ್ಳಮ್ಮ ಅಂತ ಹೇಳ್ಬೇಕಿತ್ತು. ಆದ್ರೆ ನೀವ್ ಯಾಕೆ ಕದ್ದು ಕದ್ದು ಕಳ್ಳನ್ ತರ ನೋಡ್ತಾ ಇದ್ರಿ?
ಹಾಗೆ ಇದ್ರೆ ನೀನ್ ನಡ್ಕೊಂಡ್ಬಂದು ಅದ್ರ ಮೇಲೆ ಕಾಲಿಟ್ಬಿಡ್ತೀನಲ್ಲ.
ಏನಾದ್ಮೇಲೆ ಹೆಂಗ್ ಸಾಹೇಬ್ರೆ ಅದ್ರ ಮೇಲೆ ಕಾಲಿಡ್ತಾರೆ? ನೀವು ಕುತ್ಕೊಂಡು ಹೇಳ್ಬಿಟ್ಟಿದ್ರೆ ನಾನು ನಡ್ಕೊಂಡೇ ಬರ್ತಿರ್ಲಿಲ್ಲ, ಓಲೆ ನಂಗೆ ನೋಡ್ಬಿಡ್ತಿದ್ದೆ ಅಲ್ವಾ? ಈಗ ಹೇಳಿ, ನೀವ್ ನೋಡಿದ್ದಕ್ಕೂ ಈ ಓಲೆಗೂ ಏನ್ ಸಂಬಂಧ?
ಏನ್ ಸಂಬಂಧ?
ಹೌದು, ಯಾಕೆ ಸಾಹೇಬ್ರೆ ಉತ್ತರ ಸಿಕ್ತಿಲ್ವಾ? ಅಥವಾ ಏನ್ ಸುಳ್ಳು ಹೇಳ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಏನು ಸೈಲೆಂಟ್ ಆಗೋದ್ರಲ್ಲ ಏನೋ?
ನನ್ಗೆ ಕೇಳ್ತಿದ್ದೆ ಏನ್ ಸಂಬಂಧ ಅಂತ? ಮಾಡ್ಬಾರ್ದು ಕೆಲಸ ಎಲ್ಲ ಮಾಡಿ ನೀನು ಭೂಮಿ.
ಅಯ್ಯೋ, ನೀವು ಅಳುವಂಥದ್ದು ಏನಾಯ್ತೀಗ? ಏನಾಯ್ತು?
ಭೂಮಿ, ನನ್ನ ಮುಟ್ಬೇಡ ಭೂಮಿ. ನೀನ್ ಮಾಡಿದ ಕೆಲಸಕ್ಕೆ ಭೂಮಿ, ನಂದು ಬ್ರೈನ್ ಉಟ್ಕೊಂಡ್ಬಿಟ್ಟಿದೆ ಭೂಮಿ. ಅಲ್ಲ, ಮಾಡೋದೆಲ್ಲ ಮಾಡ್ಬಿಟ್ಟು ಸಂಬಂಧ ಏನು ಅಂತ ಕೇಳ್ತಿದ್ಯಾ?
ಹೌದು
ಸಂಬಂಧ ಏನು ಅಂತ ಕೇಳ್ತಿದ್ಯಾ ನೀನು ಭೂಮಿ?
ಸಾಹೇಬ್ರೆ, ನಾನ್ ಕೇಳ್ತಾ ಇರೋದು ನಾನ್ ಕೂದಲು ಒರ್ಸ್ಕೊಳ್ಳುವಾಗ ನೀವು ನೋಡಿದ್ದು ಈ ಓಲೆ ಬಿದ್ದಿದ್ದು ಏನ್ ಸಂಬಂಧ ಅಂತ.
ಅವಾಗ್ಲೇ ನಾನು ಸಂಬಂಧ ಏನು ಅಂತ ಅಷ್ಟು ಸಂಬಂಧ ಪೂರ್ಣವಾಗಿ ಹೇಳಿದೆ.
ಯಾವಾಗ ಹೇಳಿದ್ರಿ ಸಂಬಂಧದ ಬಗ್ಗೆ?
ನಾನು ಹೇಳಿದ್ನಲ್ಲ ಭೂಮಿ, ನನ್ನ ಯಾವ್ದೋ ಇಂಪಾರ್ಟೆಂಟ್ ಫೈಲ್ ನೋಡ್ಕೊಂಡು ಒಳಗಡೆ ಬಂದೆ. ನಾನು ಒಳಗಡೆ ಬರ್ತಾ ಇದ್ರೆ ನೀನು ಮಿರರ್ ಮುಂದೆ ನಿಂತ್ಕೊಂಡು ನೀನು ಒದೆಗಿರೋ ಕೂದಲನ್ನ ಒದೆಗಿರೋ ಟವಲ್ ಅಲ್ಲಿ ಒರೆಸ್ಕೋತಾರೆ, ಕರೆಕ್ಟ್ ಅಲ್ವಾ?
ಅಲ್ವಾ ಅಲ್ವಾ ಹೌದು ಅಲ್ವಾ?
ನೀನು ಮಿರರ್ ಮುಂದೆ ನಿಂತಿದೆ ಅಲ್ವಾ? ಅಲ್ವಾ ಭೂಮಿ, ನೀನ್ ಮಾಡ್ಬೋದೆಲ್ಲ ಮಾಡಿದಿಲ್ಲ ಭೂಮಿ.
ಇನ್ ಮುಂದಕ್ಕೆ ನಾನು ಹೇಳ?
ಅಟ್ಲೀಸ್ಟ್ ಈಗ ನಾನು ಅದನ್ನ ಹೇಳ್ತೀನಲ್ಲ ಭೂಮಿ, ನನಗೆ ಬಿಟ್ಬಿಡಿದ್ದು, ನಾನು ಹೇಳ್ತೀನಿ ಏನೋ ಕೆಲಸ ನಂದು.
ಸರಿ, ಸಂಬಂಧ ಅಂದ್ರೆ ಏನಂತ ಹೇಳಿ
ಅಲ್ಲ, ನೀನು ಸಂಬಂಧ ಇಲ್ಲದಿರೋ ಹತ್ರ ಸಂಬಂಧದ ಬಗ್ಗೆ ಕ್ವಶನ್ ಕೇಳ್ತಿದ್ಯಲ್ಲ. ಸೊ ಈ ಕಾಲದಲ್ಲಿ ಯಾವತ್ತೂ ಒಳ್ಳೆಯವ್ರಿಗೆ ಕಾಲ ಇಲ್ಲ.
ಸಾಹೇಬ್ರೆ. ಅವತ್ ಬಗೆ ಅನ್ನೋದು ಹಿಂಗೆ ಮಧ್ಯದಲ್ಲಿ ಬಿಟ್ಬಿಡ್ರಿ. ದೀಪ ಹಚ್ವಾಗ ಒಂದು ಕ್ಲಾರಿಟಿ ಕೊಡ್ಲ, ಇವತ್ ಸಂಬಂಧದೊಂದು ಏನ್ ಸಾಹೇಬ್ರೆ ಇದು? ನನ್ ತಲೆ ಕೆಟ್ಟ ಹೋಗ್ತಾ ಇದೆ. ಸಂಬಂಧ ಅಂದ್ರೆ ಏನು? ಯಾವ ಸಂಬಂಧದ ಬಗ್ಗೆ ಮಾತಾಡ್ತಿದ್ರಾ?
ನಿನ್ ತಲೆ ಮಾತ್ರ ಕೆಟ್ಟೋಗಿದೆ ಭೂಮಿ, ಆದ್ರೆ ಈಗ ನನ್ ಶೀಲನೇ ಕೆಲ್ಸಕ್ಕೆ ಬಂದಿದ್ದಲ್ಲ ಭೂಮಿ.
ಆ
ನನ್ನ ಜೀವನ ಈ ದೊಡ್ಡ ಹೆಂಚ್ ಮೇಲೆ ಹಾಕಿರೋ ಖಾಲಿ ದೋಸೆ ಎಷ್ಟೊಂದು ತೂತಿರುತ್ತಲ್ಲ ಹಂಗಾಗೋಗಿದೆ. ಕ್ಲಾರಿಟಿ ಇಲ್ಲದಿರೋ ದೊಡ್ಡ ದೊಡ್ಡ ಖಾಲಿ ದೋಸೆ ಆಗೋಗಿದೆ ಭೂಮಿ.
ಇವಾಗ ಖಾಲಿ ದೋಸೆ ಎಲ್ಲಿಂದ ಬಂತು ಸಾಯುತ್ತೆ? ಯಾವ ಸಂಬಂಧ ಇದು? ಏನ್ ಸಂಬಂಧ? ಓಲೆ ಒಂದ್ ಸಂಬಂಧ ಕಟ್ಬಿಟ್ರ ಇವರು. ಹಾಗಾದ್ರೆ ಸಾಹೇಬ್ರು ನನ್ನ ನೋಡಿದ್ದೆ ಸುಳ್ಳ? ಅದಕ್ಕೆ ಸಂಬಂಧ ಇದೆಯಾ? ಏನಿದು ಸಂಬಂಧ? ಸಂಬಂಧ ಏನ್ ಸಂಬಂಧ? ಅಂತೆಲ್ಲ ಸುತ್ತಿ ಕಟ್ಟ ಮುಂಚೆ ಮೂರ ಹಾಕ್ಬಿಟ್ಟು.
ಆ ಸತ್ಯ ನಾನ್ ಹಾಕೊಳ್ಳೋ ಫುಟ್ ವೇರ್ಗೂ ಬರ್ತಲ್ಲ. ಅಂತದ್ರಲ್ಲಿ ಆ ಅಂಕಲ್ ಜೊತೆಗೆ ನಾನು 10 ಸೆಕೆಂಡ್ ಸ್ಪೆಂಡ್ ಮಾಡೋಕ್ಕೂ ಎಷ್ಟು ಕಷ್ಟ ಗೊತ್ತಾ? ಅವನ್ ಜೊತೆಗೆ ಇಡೀ ದಿನ ಸ್ಪೆಂಡ್ ಮಾಡಿದೀನಿ ಅಂದ್ರೆ ಎಷ್ಟು ಕಷ್ಟ ಆಗಿದೆ ಗೊತ್ತಾ? ಅವನ್ ಹೋಗಿ ಆ ಭೂಮಿಗೆ ಬೇಲ್ ಕೊಡಿಸ್ತೇ ಇರ್ಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವನನ್ನ ಟಾಲರೇಟ್ ಮಾಡ್ಕೊಂಡೆ. ಬಟ್ ನೀವಿಬ್ರು ಒಂದೇ ಮನೇಲಿ ಇದ್ಕೊಂಡು ಆ ಶ್ರವಣ್ ಭೂಮಿಗೆ ಬೇಲ್ ಕೊಡ್ಸೋದನ್ನ ತಡೆಯಕ್ಕಾಗಿಲ್ಲ ನಿಮ್ಮಿಬ್ಬರಿಗೆ. Useless people.
Sakshi, mind your words. ಮಾತಲ್ಲಿ ಮರ್ಯಾದೆ ಇರ್ಲಿ.
ಕೆಲ್ಸದಲ್ಲಿ ನೆಗ್ಲಿಜೆನ್ಸಿ ತೋರಿಸ್ತವ್ರಿಗೆ ಮರ್ಯಾದೆ ಕೇಳು.
ನಾವು ನೆಗ್ಲೆಕ್ಟ್ ಮಾಡಿಲ್ಲ ಸಾಕ್ಷಿ ಅವರೇ, ಇದು ನಮ್ ಕೈಗೂ ಮೀರಿ ನಡೆದಿರೋದು. ಭೂಮಿ ಬೇಲ್ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ ನಾವು ಮಾತಾಡಿದಾಗ ನನ್ ಮಾತನ್ನ ಒಪ್ಕೊಂಡಿದ್ದ. ಮತ್ತೆ ಅದ್ ಯಾವಾಗ ಜಾರ್ಕೊಂಡ್ ಹೋಗಿ ಆ ಭೂಮಿಗೆ ಬೇಲ್ ಕೊಡ್ಸೋದು ಗೊತ್ತೇ ಆಗಿಲ್ಲ. ಸಾಕ್ಷಿ, ಸತ್ಯನ ಇಡೀ ದಿನ ಎಂಗೇಜ್ ಮಾಡಿದ್ದೆ ಅಂದ್ರೆ ಸತ್ಯ ನಿನ್ ಜೊತೆ ಇರುವಾಗ್ಲೇ ಶ್ರವಣ್ ಫೋನ್ ಮಾಡಿ ಭೂಮಿಗೆ ಬೇಲ್ ಕೊಡ್ಸೋ ವ್ಯವಸ್ಥೆ ಮಾಡಿದ್ದಾನೆ. ಅದು ಗೊತ್ತಾಗ್ಲಿಲ್ವಾ ನಿಮ್ಗೆ? ಸತ್ಯನ ಇಡೀ ದಿನ ಟಾಯ್ಲೆಟ್ ಮಾಡ್ಕೊಳ್ಳೋದಕ್ಕಿಂತ ಸತ್ಯ ಭೂಮಿನ ಬೇಲ್ ಮೇಲೆ ತರೋದಕ್ಕೆ ಬೇರೆ ಯಾವ ಕಡೆಯಿಂದಾನು ಪ್ರಯತ್ನ ಮಾಡದೇ ಇರೋ ಹಾಗೆ ನೀನ್ ನೋಡ್ಕೋಬೇಕಾಗಿತ್ತು ತಾನೆ. ಅಲ್ಲಿಗೆ ಸತ್ಯನ ಕಂಟ್ರೋಲ್ ಮಾಡೋದ್ರಲ್ಲಿ ನೀನು ಸೋತೆ ಅಂತ ತಾನೇ ಅರ್ಥ.
Shut up, Devyani. ನನಗ್ ಕೋಪ ಬಂದ್ರೆ
ಒಂದ್ ನಿಮಿಷ, ಇದಕ್ಕಿಂತ ಜೋರಾಗಿ ಮಾತಾಡೋಕೆ ನನಗೂ ಬರುತ್ತೆ. ನಿನ್ ಕೋಪನೆಲ್ಲ ಅಜಿತ್ ಹತ್ರ ಇಟ್ಕೊ. ಇನ್ 2 ದಿನದಲ್ಲಿ ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಿದ್ದಾನೆ. ಅದರಿಂದ ಹೇಗ್ ತಪ್ಪಿಸ್ಕೊಳ್ಬೇಕು ಅನ್ನೋದನ್ನ ಯೋಚನೆ ಮಾಡಿ. ಅದನ್ನ ತೋರ್ಸು ನಿನ್ smartness.
Ladies, please please, Shanti. ಸಾಕ್ಷಿ ಪುಟ, ದೇವಯಾನಿ ಅವ್ರು ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ. ನಮ್ಮನೆಗೆ ಬೆಂಕಿ ಬಿದ್ದಿರುವಾಗ ಮೊದಲು ಅದನ್ನ ಆರಿಸೋ ಪ್ರಯತ್ನ ಮಾಡ್ಬೇಕಲ್ವ ನಾವು? ಅದು ಬಿಟ್ಟು ನಮ್ ಗುಂಡಿ ನಾವೇ ತೋಡ್ಕೋಬಾರ್ದಲ್ವಾ ಪುಟ? ಪಾಪ ದೇವಯಾನಿ ಅವರು ನಮ್ಗೆ ಹೆಲ್ಪ್ ಮಾಡ್ಬೇಕು ಅಂತ ಅಲ್ಲಿಂದ ಬಂದಿದ್ದಾರೆ.
Got it.
So in 2 days ನಮ್ಮನ್ನ ಅರೆಸ್ಟ್ ಮಾಡೋಕೆ ಯಾವುದೇ ಕಾರಣ ಇಲ್ಲದೆ ಇರೋ ಹಾಗೆ ನಾವು ನೋಡ್ಕೋಬೇಕು.
Yes mister Rana, ಈ 2 ದಿನ ನೀವು ಕೇರ್ಫುಲ್ ಆಗಿದ್ರೆ ಸಾಕು, ನೀವು ಗೆದ್ರಿ ಅಂತ. ಸಾಕ್ಷಿ ಕೂಡ ಅಷ್ಟೇ, ಈ 2 ದಿನ ಸತ್ಯನ ಹತ್ರ ಸ್ವಲ್ಪ ಕೇರ್ಫುಲ್ ಆಗಿದ್ರೆ ಒಳ್ಳೇದು.
ಎಸ್, ಆ ಸತ್ಯಂಗೆ ನಾನು ರಾಣ ಮಗಳು ಅಂತ ಯಾವುದೇ ಕಾರಣಕ್ಕೂ ಗೊತ್ತಾಗದಿರೋ ರೀತಿ ನಾನು ಮೇಂಟೈನ್ ಮಾಡ್ತೇನೆ.
ನಗರ ಬಿಟ್ಟು ಇನ್ನ ಒಂದ್ ಹಿಂಗಿದೆ, ತಿರ್ಬೋದಲ್ಲ.
ಅಲ್ಲ ಸಾಹೇಬ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ ಫ್ಯಾನ್ಸ್ ನಿಮ್ಮನ್ನ ಸಿಂಗಂ ಸಾಂಗ್ಲಿ ಅನ್ನೋ ಲೆವೆಲ್ ನಿಮ್ಗೆ ಬಿಲ್ಡಪ್ ಕೊಡ್ತಾರೆ. ನೀವು ನೋಡಿದ್ರೆ ಇಲ್ಲಿ ದಿಂಬುಗಳೆಲ್ಲ ಜೋಡಿಸ್ಕೊಂಡು ಇದನ್ನ ಏನಾದ್ರೂ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮ್ಗೇನ್ ಕಮೆಂಟ್ಸ್ ಬರ್ಬೇಡ. ಅದನ್ನ ಯೋಚನೆ ಮಾಡಿ ನಂಗೆ ಬಂದ್ಬಿಟ್ಟು ಸಾಹೇಬ್ರೆ.
ಚೆನ್ನಾಗತ್ತೆ, ತುಂಬಾ ಚೆನ್ನಾಗತ್ತೆ. ಈ ಅಜಿತ್ ರಾಮನಾರಾಯಣ್ ಗತ್ತೇನು ಅಂತ ಇಡೀ ಮಂಡ್ಯ ಜಿಲ್ಲೆಗೆ ಗೊತ್ತು. ಮಂಡ್ಯ ಜಿಲ್ಲೆಗೇನು, ಮಂಡ್ಯ ಜಿಲ್ಲೆಯಲ್ಲಿರೋ ಕ್ರಿಮಿನಲ್ಗಳು, ಕ್ರಿಮಿಗಳು ಎಲ್ಲರಿಗೂ ಗೊತ್ತು. ಅಂಡ್ ಈ ದಿಮ್ಮಗಳನ್ನ ಇಡ್ತಿರೋದು ನನ್ನ ಶೀಲ ಕಾಪಾಡ್ಕೊಳ್ಳೋದಕ್ಕೆ, ಅರ್ಥ ಆಯ್ತಾ? ನಿನ್ನಂತ ಈಗಲಿಂದ ನನ್ನ ಶೀಲ ಕಾಪಾಡ್ಕೊಳ್ಳೋದಕ್ಕೆ. ಇದನ್ನ ನೀನು ಕ್ಯಾಪ್ಚರ್ ಮಾಡಿ ಸೋಷಿಯಲ್ ಮೀಡಿಯಾಲ್ ಹಾಕ್ಬಿಡ್ತೀಯ.
ಬೇಡ ನೋಡಿ, ನೀವ್ ಹೀಗೆ ನನ್ನ ರೇಗಿಸ್ತಾ ಇದ್ರೆ ನಾನು ಈಗಲೇ ಫೋಟೋ ಅಪ್ಲೋಡ್ ಮಾಡ್ಬಿಡ್ತೀನಿ. ರೌಡಿಗಳನ್ನ ಎದುರಿಸೋ ಸಿದ್ಧಘಟ್ಟ ಪೊಲೀಸ್ ಇನ್ಸ್ಪೆಕ್ಟರ್ ಅಜಿತ್ ರಾಮ್ ನಾರಾಯಣ್ ಹಿಂಗೆ ಮುಪ್ಪಯ್ಯ ಅಂತ ಗೊತ್ತಾಗ್ಬಿಡುತ್ತೆ ಗೊತ್ತಾ?
ಅದು ನಾನು ನಿನಗೆ ಹೆದರ್ಕೊಂತೀನಿ. ಅಯ್ಯೋ, ನೀನ್ ಇವತ್ತು ಒಂದ್ ಕೈ ನಿನ್ ನಾನು ಕೈ ಮಾಡಿದ್ರೆ ನನಗೆ ಅವಮಾನ. ನೀನ್ ನಾವು ಇನ್ನೊಂದೇ ಹೊಸ
ಸಾಹೇಬ್ರೆ, ನಿಮ್ ಸ್ಟೇಷನ್ ಅಲ್ಲಿ ಮಾತ್ರ ನೀವು ಪೊಲೀಸು. ಈ ಭೂಮಿ ಎದುರಾಕೊಂಡ್ರೆ ನೀವು ಕಳ್ಳಾಸು.
ಪಂಚ ಡೈಲಾಗ್ಗಳು ಇರೋದ್ ಮೂರಡಿ ಪಂಚ ಡೈಲಾಗ್ಗಳು, ಪಂಚ ಡೈಲಾಗ್ಗಳು.
ಹೌದು
ಸಾಯ್.
ಸಾಹೇಬ್ರೆ, ನಾನು ಅಂಗನವಾಡಿ ಓದಿರ್ಬೇಕಾದ್ರೆ ಕತ್ತು ಒಸೆ ಬೇರೆ ಒಸೆ ಎಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಈ ರೂಮ್ ರಕ್ತಪಾತ ಆಗೋದನ್ನ ನೀವು ನೋಡ್ಬೇಕಾ? ನನಗೆ
ಈ ಜೋಡಿ ಹಕ್ಕಿಗಳ ಕಲರವದೊಳಗೆ ಇದೆ ಆಹ್ವಾನ. ಈ ಪ್ರೇಮ ಸ್ಪರ್ಶದಲ್ಲಿ ಮಳೆಯಾಗುತ್ತಿದೆ ಈ ಬಿಗುಮಾನ. ಈ ಸಂಜೆ ಮಬ್ಬಿನಲ್ಲಿ ಆ ಚುಕ್ಕಿಗಳ ಚಲನವಲನ ಒಗಸೇಲಿ ನೀಡುತ್ತಿದೆ ಒಲವೆನ್ನುವ ಈ ವರದಾನ.
ಈ ಮೀಸೆ ಅಂಚಲ್ಲಿ ನಗು ನಗುತ್ತಾ ಸೆಳೆಯುವ ತಂತ್ರವೇ, ಈ ಚೂಪು ಚೂಪಾದ ನಯನದಲ್ಲಿ ಸಖಿ ಸಖಿ ಸ್ವಾಗತವೇ.
ಹಾಗೂ ಹೀಗೂ ಅಂತಾದರೆ ಇನ್ನೇನ್ ಬೇಕು ಕಲಹ ಪ್ರಿಯೆ. ಮುದ್ದು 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 ರಾಕ್ಷಸಿ, ಮುದ್ದು ರಾಕ್ಷಸಿ.
ನಂಗೆ ಬೇಕು.
ಮರದ ಕೊಂಡ್ಕೊಡ್ತೀವ.
ಅಜಿತ, ಏನೋ ಇದು, ಏನೋ ಮಾಡ್ತಿದ್ಯಾ? ದಿಮ್ ಅಷ್ಟೆಲ್ಲ ಚೆನ್ನಾಗಿದೆಯಲ್ಲ?
ಅಮ್ಮ, ಅದು ಭೂಮಿ ನಿದ್ದೆ ಬರ್ತಿಲ್ಲ, ಕತೆ ಹೇಳು ಅಂತ ಹೇಳಿದ್ಲು. ಕತೆ ಬೇಡ, ಆಟ ಆಡೋಣ ಅಂತ ಹೇಳ್ಬಿಟ್ಟು ಆಟ ಆಡ್ತೀವಿ.
ಇದೇನ್ ಆಟನಾ?
ಅಮ್ಮ, ಹೊಸ ಮದುವೆ ಆಗಿರ್ತಾರಲ್ಲ ಅಂತವ್ರ ಆಟ. ನಮ್ ದೇಶದಲ್ಲ ಕೊರಿಯನ್ ಸೀರೀಸ್ ಮೊನ್ನೆ ಯಾವ್ದೋ ನೋಡ್ತಿದ್ದೆ, ಚೆನ್ನಾಗಿತ್ತು, ಅದಕ್ಕೆ ಭೂಮಿ ಹೇಳ್ಕೊತಾರೆ. ಈ ಆಟ ಆಡಿದ್ರೆ ಲವ್ ಜಾಸ್ತಿ ಆಗುತ್ತಂತೆ.
ಹೌದೇನೋ, ಈ ತರನು ಒಂದು ಆಟ ಇದೆಯಾ?
ಈ ಥರದೊಂದು ಆಟ ಇದೆ, ನಾನು ಬೇಕಾದ್ರೆ ಹೇಳ್ಕೊಡ್ತೀನಿ ನಿಮ್ಗೆ. ರೂಮ್ ಹೋದ್ಮೇಲೆ ಅಪ್ಪನ ಜೊತೆ ಆಟ ಏನು
ಸುಮ್ಮನೆ ಇರು. ನಾ ಮದ್ವೆ ಹೊಸದ್ರಲ್ಲಿ ಈ ತರ ಆಟ ಎಲ್ಲ ಇರ್ಲಿಲ್ಲ ಕಣೋ, ನಂಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಆದ್ರೂ ಈ ಟೈಮಲ್ಲಿ ನಾನ್ ಬಂದು ತೊಂದ್ರೆ ಕೊಟ್ಟೇನೋ ಅಲ್ವಾ?
ಅಂದ್ರೆ ನನ್ನ ಮನ್ಸಲ್ಲಿ ಇದ್ದಿದ್ ಮಾತು ನಿಮ್ಮ ಮೌತಲ್ಲಿ ಹೇಳ್ಬಿಟ್ರಿ.
ಅಯ್ಯ ಸುಮ್ಮನೆ ಇರು. ಅಜಿತಾ, ಭೂಮಿ ಜೊತೆ ಒಂದ್ ವಿಷಯ ಮಾತಾಡ್ಬೇಕಿತ್ತು ಕಣೋ, ಅದಕ್ಕೆ ಬಂದೆ. ಭೂಮಿ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ? ನೀನ್ ಅಜಿತ್ನ ಮದ್ವೆ ಮಾಡ್ಕೊಂಡು ಮನೆಗ್ ಬಂದ್ಮೇಲೆ ನಿನಗೆ ಫಸ್ಟ್ ವರಮಹಾಲಕ್ಷ್ಮಿ ಇದು. ನಮ್ ಶಾರದಾ ಕಾಣಿ ಆದಾಗಿಂದ ನಾವ್ ಅನ್ಕೊಂಡ್ ಹಾಗೆ ಈ ಹಬ್ಬ ಮಾಡೋದಕ್ಕಾಗೇ ಇಲ್ಲ. ಹೇಗೋ ಈ ವರ್ಷ ಸೊಸೆಯಾಗಿ ಈ ಮನೆಗ್ ಬಂದಿದ್ಯಲ್ಲ, ನಾವ್ ಅನ್ಕೊಂಡ್ ಹಾಗೆ ಸಂಪ್ರದಾಯದ ಪ್ರಕಾರ ಈ ಹಬ್ಬ ಮಾಡಿ ವ್ರತ ಮಾಡಿದ್ರೆ ಎಲ್ಲ ಒಳ್ಳೇದಾಗುತ್ತೆ. ಭೂಮಿ, ಮಾಡ್ತೀಯಾ? ಭೂಮಿ, ಏನ್ ಯೋಚನೆ ಮಾಡ್ತಿದ್ಯಾ? ವ್ರತ ಮಾಡ್ತೀಯ ತಾನೇ? ಹೇಳು, ಮಾಡ್ತೀನಂತೆ. ನನ್ ಸೊಸೆ ಜಾಣೆ. ಅವ್ರೆ ಅತ್ತೆ, ನಮ್ ತಾಯಿ ಶ್ರಾವಣ ಕಳೀತಾ ಇದ್ದಾಗೆ ಮನೆ ಎಲ್ಲ ಮೂಲೆ ಮೂಲೆ ಕ್ಲೀನ್ ಮಾಡ್ತಿದ್ರು, ನನ್ ಕೈಲಿ ಮಾಡಿಸ್ತಿದ್ರು. ಅವ್ರ ಮನೆನೇ ಕ್ಲೀನ್ ಮಾಡಿಲ್ವೇ? ಅಯ್ಯೋ ಪೆದ್ದಿ, ಇದ್ರ ಬಗ್ಗೆ ನೀನ್ ಏನು ಚಿಂತೆ ಮಾಡ್ಬೇಡ. ಆಗ್ಲೇ ಮನೆ ಹೊರಗಡೆ ಕೆಲಸದವ್ರಿಗೆ ಕ್ಲೀನ್ ಮಾಡ್ಸಿದ್ದಾಯ್ತು. ಮನೆ ಒಳಗಡೆ ಅದ್ರಲ್ಲೂ ಅಡ್ಗೆ ಮನೆ, ದೇವ್ರ ಮನೆ ಇದೆಲ್ಲ ನಾವು ಕ್ಲೀನ್ ಮಾಡ್ಕೊಂಡ್ರೆ ಸಮಾಧಾನ ಅಲ್ವಾ? ಅದಕ್ಕೆ ಪಲ್ಲವಿ ಹೇಳಿ ಬಂದಿದ್ದೀನಿ, ಅವ್ನು ಕ್ಲೀನ್ ಮಾಡ್ತಿದ್ದಾಳೆ. ನಾನು ವ್ರತದ ಬಗ್ಗೆ ನಿಂಗೆ ಹೇಳ್ಬೇಕಿತ್ತಲ್ಲ, ಅದಕ್ಕೆ ಬಂದೆ. ಸರಿ, ನಾನ್ ಹೊರಡ್ತೀನಿ. ನೀವೇನೋ ದಿಮ್ ಬಿಟ್ಕೊಂಡು ಆಟಾಡ್ತಿರಲ್ಲ, ಅದು ಮುಂದ್ವರ್ಸಿ ಮುಂದ್ವರ್ಸಿ ಆಯ್ತಾ? ಬರ್ತೀನಿ.
ಯಾರು ಅಂತ ಫೋನ್ ಬೇಡ ಅಂತ ಹೇಳಿದ್ದೆ ತಾನೆ? ಈ ಥರ ಕೆಲಸ ನಿಂಗೆ ಯಾಕೆ?
ಸಾಹೇಬ್ರೆ ಪಾಪ ಅತ್ತೆ, ಅಷ್ಟ್ ಕೇಳ್ಕೊಂಡು ನಾನು ಇಲ್ಲ ಅಂತ ಹೇಳಕ್ಕಾಗುತ್ತೆ? ನೋಡಿ, ಅವ್ರ ಹತ್ರ ಅದೆಷ್ಟೇ ಕಷ್ಟ ಆದ್ರೂ ನಾನು ಇಷ್ಟಪಟ್ಟೆ ನಾನು ಮಾಡ್ತೀನಿ ಅಷ್ಟೇ. ಪಲ್ಲವಿ, ಅಲ್ಲಿ ಜಾಗ ಕ್ಲೀನ್ ಮಾಡಿದ್ದಾಯ್ತಾ? ಇಲ್ಲಿ ಬಾ ಇಲ್ಲಿ. ಈ ಲೈಟ್ ನೋಡಿ, ಇನ್ನೊಂದ್ ಸ್ವಲ್ಪ ಜಾಗ ಕ್ಲೀನ್ ಮಾಡಿ. ಅತ್ತೆ, ನಾನು ಎಲ್ಲ ಕ್ಲೀನ್ ಮಾಡ್ಬಿಡ. ಫಸ್ಟ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅಡುಗೆ ಮನೆ ಕೆಲಸ ಮಾಡ್ಲಾ? ನೀನ್ ಯಾಕೆ ಬಂದೆ ಭೂಮಿ? ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ವ್ರತ ಮಾಡ್ಬೇಕು ತಾನೆ. ಹೋಗ್ ಮಲ್ಕೋ, ನಾನು ಪಲ್ಲವಿ ಸೇರ್ಕೊಂಡು ಇದೆಲ್ಲ ಮಾಡ್ತೀನಿ. ಅತ್ತೆ, ಹಾಲು ಅಡುಗೆ ಮನೆ ಕ್ಲೀನ್ ಮಾಡಕ್ಕೆ ಅದೆಷ್ಟೊತ್ತಾಗುತ್ತೆ? ಪಟ ಪಟ ಅಂತ ಎಲ್ಲ ಮುಗಿಸ್ಬಿಡ್ತೀನಿ. ಎಷ್ಟ್ ಹೇಳಿದ್ರು ನನ್ ಮಾತೆ ಕೇಳಲ್ಲ ಅಲ್ವಾ ನೀನು? ಜಾಡೆ ಸರಿ ತಗೋ. ಏನು ಎಲ್ಲ ಮನೆ ಕ್ಲೀನ್ ಮಾಡ್ತಿದ್ರಾ? ಚೆನ್ನಾಗ್ ಮಾಡಿ ನೋಡಲ್ಲ, ದುಡಿದ ನೋಡು. ಅಪ್ಪು, ನೀನ್ ಮೇಸ್ತಿದ್ರ ನಾವ್ ಕೆಲ್ಸಗಾರ ತರ ನೀನ್ ನಮ್ಮ ಕೆಲಸ ಹೇಳ್ತಿದ್ಯಲ್ಲ. ನೀನು ಈ ಮನೆಗೆ ಸೇರ್ದೋಳ್ ತಾನೆ? ತಗೋ, ಈ ಜಾಡು ಹೊಡಿಯೋದನ್ನ ತಗೊಂಡು ಆ ಕಡೆಯಿಂದ ಕ್ಲೀನ್ ಮಾಡ್ಕೊಂಬ. ನಾನಾ? ಅಮ್ಮ, ನಂಗೆ ಡಸ್ಟ್ ಅಲರ್ಜಿ ಇದೆ. ನಿನಗೆ ಮನೆ ಕ್ಲೀನ್ ಮಾಡಿದ್ರೆ ಡಸ್ಟ್ ಅಲರ್ಜಿ ಆಗತ್ತಲ್ವಾ? ಸರಿ, ಆ ಕೆಲಸ ನಾವೇ ಮಾಡ್ತೀವಿ. ನೀನ್ ಅಡ್ಗೆ ಮನೆಗೆ ಹೋಗಿ ಟೀ ಮಾಡ್ಕೊಂಬಮ್ಮ. ನಾನಾ ಟೀನಾ? ನೀನೇ ಟೀ ಮಾಡ್ಕೊಂಬಾ. ನೋಡು, ರಾಗ ಎಳೆಯೋದೆಲ್ಲ ಬಿಟ್ಬಿಡು. ಒಂದು ಟೀ ಮಾಡು, ಇಲ್ಲ ಮನೆ ಕೆಲಸ ಮಾಡು. ಎರಡರಲ್ಲಿ ಯಾವ್ದು ಮಾಡ್ತೀನಿ ನೀನೇ ಮಾಡು. ನಾನ್ ಟೀನೇ ಮಾಡ್ಕೊಂಡ್ ಬರ್ತೀನಿ, ಸುಮ್ಮನೆ ಹೋಗ್ ಮತ್ತೆ. ನೋಡ್ದೆ ಭೂಮಿ, ಏನಾದ್ರೂ ಕೆಲಸ ಹೇಳಿದ್ರೆ ಸಾಕು ಒಳ್ಳೆ ಸಿಡಿ ಸಿಡಿ ಅಂತಿರ್ತಾಳೆ. ಹೋಗ್ಲಿ ಬಿಡಿ ಅಂತ ಕೋಪ ಮಾಡ್ಕೋಬೇಡಿ. ಕೆಲಸ ಮಾಡಕ್ ನಾನಿದ್ದೀನಲ್ಲ, ನಾನು ಎಲ್ಲ ಕೆಲಸ ಮಾಡ್ಕೊಡ್ತೀನಿ. ಅದೇ ಅತ್ತೆ, ನಂಗೊಂದು ಡೌಟು. ಏನು ಅಪ್ಪ ಅವರು ಟೀನೇ ಮಾಡ್ತಾರೋ ಪಾನ್ಕಾನೇ ಮಾಡ್ತಾರೋ? ನೀನ್ ಹೇಳೋದು ಕರೆಕ್ಟ್. ಟೀನಾದ್ರೂ ಮಾಡ್ಲಿ ಪಾನ್ಕನಾದ್ರೂ ಮಾಡ್ಲಿ, ಏನೋ ಒಟ್ಟು ಕೆಲಸ ಮಾಡಿ ಸುಮ್ಮನೆ ಇರು. ಸರಿ, ನಾನು ಕ್ಲೀನ್ ಮಾಡ್ತೀನಿ. ಬೇಗ ಬೇಗ ಕೆಲಸ ಮುಗಿಸ್ಬೇಕು. ಪಲ್ಲವಿ ಅಕ್ಕ, ಅಲ್ಲಿ ತುಂಬಾ ಜಾಡಿದೆ, ಅಲ್ಲಿ ನೀವು ಕ್ಲೀನ್ ಮಾಡ್ಬಿಡಿ, ನಾನು ಇಲ್ಲೆಲ್ಲ ಕ್ಲೀನ್ ಮಾಡ್ಕೊತೀನಿ. ಸರಿ. ಹಾ. ಅಮ್ಮ ಭೂಮಿನೇ ವ್ರತ ಮಾಡ್ಲಿ ಅಂತ ಹೇಳೋವರೆಗೂ ನಾನೇನು ತಿನ್ನೋದು ಇಲ್ಲ, ಕುಡಿಯೋದು ಇಲ್ಲ. ಅವಳು ವ್ರತ ಮಾಡ್ಲಿ.
ಆದ್ರೆ ಒಂದ್ ವಿಷಯ, ಈ ಹುಡುಗಿ ಮಹಾಲಕ್ಷ್ಮಿ ವ್ರತ ಮಾಡುವಾಗ ಏನೋ ತಪ್ಪಾದ್ರೆ ಈ ಇಡೀ ಮನೆಗೆ ಕುಲದೇವರು ಶಾಪ ತಗಲುತ್ತೆ. ಹಾಗೇನೆ ಒಂದ್ ವೇಳೆ ಏನಾದ್ರೂ ಆದ್ರೆ ಇವಳು ಅಜಿತನ್ ಜೊತೆ ಬೇರೆ ಊರಿಗೆ ಹೋಗೋದಲ್ಲ, ಶಾಶ್ವತವಾಗಿ ಇವಳು ಇವಳು ತವ್ರ ಮನೆಗೆ ಹೋಗ್ಬಿಡ್ಬೇಕು.